ಎಲ್ಲರಿಗೂ ನಮಸ್ಕಾರ. ಅಂಕಿತ ಪುರಂದರ ವಿಠಲ, ಹಾಡು ವೇಣುನಾದ ಬಾರೋ. ಬಾಣನ ಭಂಗಿಸಿದಂತ ಭಾವಜನಯ್ಯನೆ ಬಾರೋ, ಬಾಣನ ಭಂಗಿಸಿದಂತ ಭಾವಜನಯ್ಯನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ಬಾಣನ ಭಂಗಿಸಿದಂತ ಭಾವಜನಯ್ಯನೆ ಬಾರೋ, ಬಾರೋ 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 ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಪೂತನಿಯ ಮೊಲೆಯುಂಡ ನವನೀತ ಚೋರನೆ ಬಾರೋ, ಪೂತನಿಯ ಮೊಲೆಯುಂಡ ನವನೀತ ಚೋರನೆ ಬಾರೋ, ಭೀತ ರಾವಣನ ಸಂಹರಿಸಿದ ಸೀತಾನಾಯಕ ಬಾರೋ, ಭೀತ ರಾವಣನ ಸಂಹರಿಸಿದ ಸೀತಾನಾಯಕ ಬಾರೋ ಬಾರೋ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಬಿಲ್ಲು ಮುರಿದು ಮಲ್ಲರ ಗೆದ್ದ ಪುಲ್ಲನಾಭನೆ ಬಾರೋ, ಗೊಲ್ಲತಿಯೊರಡನೆ ನಲಿವ ಚಲುವ ಮೂರುತಿಯೇ ಬಾರೋ, ಬಿಲ್ಲು ಮುರಿದು ಮಲ್ಲರ ಗೆದ್ದ ಪುಲ್ಲನಾಭನೆ ಬಾರೋ, ಗೊಲ್ಲತಿಯರೊಡನೆ ನಲಿವ ಚಲುವ ಮೂರುತಿಯೇ ಬಾರೋ ಬಾರೋ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಮಂದರಗಿರಿಯತ್ತಿದಂಥ ಇಂದಿರೆ ರಮಣನೆ ಬಾರೋ, ಮಂದರಗಿರಿಯತ್ತಿದಂಥ ಇಂದಿರೆ ರಮಣನೆ ಬಾರೋ, ಕುಂದದೆ ಗೋಗಳ ಕಾಯ್ದ ಪುಂಡರೀಕಾಕ್ಷನೆ ಬಾರೋ, ಕುಂದದೆ ಗೋಗಳ ಕಾಯ್ದ ಪುಂಡರೀಕಾಕ್ಷನೆ ಬಾರೋ ಬಾರೋ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ನಾರಿಯರ ಮನೆಗೆ ಹೋಗುವ ವಾರಿ ಜನಾಭನೆ ಬಾರೋ, ನಾರಿಯರ ಮನೆಗೆ ಹೋಗುವ ವಾರಿ ಜನಾಭನೆ ಬಾರೋ. ಈರೇಳು ಭುವನವ ಕಾಯುವ ಮಾರನಯ್ಯನೆ ಬಾರೋ, ಈರೇಳು ಭುವನವ ಕಾಯುವ ಮಾರನಯ್ಯನೆ ಬಾರೋ ಬಾರೋ ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಶೇಷಶಯನ ಮೂರುತಿಯಾದ ವಾಸುದೇವನೆ ಬಾರೋ, ಶೇಷಶಯನ ಮೂರುತಿಯಾದ ವಾಸುದೇವನೆ ಬಾರೋ. ದಾಸರೊಳು ದಾಸನಾದ ಪುರಂದರ ವಿಠಲನೆ ಬಾರೋ, ದಾಸರೊಳು ದಾಸನಾದ ಪುರಂದರ ವಿಠಲನೆ ಬಾರೋ ಬಾರೋ ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಬಾಣನ ಭಂಜಿಸಿದಂತ ಭಾವಜನಯ್ಯನೆ ಬಾರೋ, ಬಾಣನ ಭಂಜಿಸಿದಂತ ಭಾವಜನಯ್ಯನೆ ಬಾರೋ. ಬಾರೋ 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 ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಧನ್ಯವಾದಗಳು.